Hi hello welcome to welcome back my Dimple Ammulya vlogs. I hope you guys ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ, ಸಖತ್ತಾಗಿದ್ದೀನಿ. ಲೈಕ್ ನಮ್ಮೂರಲ್ಲಿ ಸಖತ್ ಮಳೆ ಬರ್ತಿದೆ, ಕೊಡಗು ಸೈಡ್ ಅಲ್ವಾ ನಮ್ಮೂರು, ಸೊ ಸಖತ್ ಮಳೆ ಬರ್ತಿದೆ. ವಿಂಟರ್ ಸೀಸನ್ ಬೇರೆ, ಫುಲ್ ಚಳಿ, ತಡಿಯೋಕ್ಕಾಯ್ತಾಯಿಲ್ಲ. ಸೊ ಏನು ಮಾಡಬೇಕು, ಲೈಕ್ ಔಟ್ಸೈಡ್ ಫುಡ್ ತಿನ್ನೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿನ್ನಬೇಕು. ಸೊ ಅದಕ್ಕೆ ನಾನು ಇವತ್ತೇನು ಮಾಡ್ತಾಯಿದ್ದೀನಿ ಗೊತ್ತಾ, ಇದು ಲೈಕ್ ಡಯಟಲ್ಲಿರೋರಿಗೆ ತುಂಬ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಇದು ಸಖತ್ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಬೇಗ ಬೇಗ ಮಾಡ್ಕೋಬೋದು, ಈಸಿಯಾಗಿ ಕ್ವಿಕ್ಕಾಗಿ. ಈಗ ಯಾರಾದರೂ ಊರಿಗೆ ಹೋಗಿರ್ತೀರ, ಮನೆಗೆ ಬರ್ತೀರಾ, ಏನು ಮಾಡೋದಪ್ಪ ಊಟಕ್ಕೆ ಅಂತ ಅಂದ್ಕೊಳ್ಳೋರು ಈ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಸೊ ಚಿಕನ್ ನಾನ್ ವೆಜ್ ತಿನ್ನೋರು ಆಯಿತಾ, ನಾನು ನಾನು ನಾನ್ ವೆಜಿಟೇರಿಯನ್, ನಾನು ತಿಂತೀನಿ, ಚೆನ್ನಾಗಿ ತಿಂತೀನಿ. ಬಟ್ ಮಟನ್ ಗಿಟನ್ ಎಲ್ಲ ತಿನ್ನಲ್ಲ, ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಚಿಕನ್ ಚಿಕನ್ ಸಖತ್ತಾಗಿ ತಿಂತೀನಿ. ಅದು ಚಿಕನಲ್ಲಿ ಬೋನ್ ಗೀನೆಲ್ಲ ತಿನ್ನಲ್ಲ, ಓನ್ಲಿ ಸಾಫ್ಟ್ ಸಾಫ್ಟ್ ಪೀಸಸ್ ಇರುತ್ತೆ, ಅದು ತಿಂತೀನಿ ಅಷ್ಟೇ. ಸೊ ಸೊ ಅದಕ್ಕೆ ಇವಾಗ ನೀವು ತಮ್ಲೈನಲ್ಲಿ ನೋಡಿರ್ಬೋದು ಏನು ಮಾಡ್ತಾಯಿದ್ದೀನಿ ಅಂತ. ಇವತ್ತು ನಾನು ಮಾಡ್ತಿರೋದು ಚಿಲ್ಲಿ ಚಿಕನ್ ಪೆಪ್ಪರ್ ಫ್ರೈ ಮಾಡ್ತಾಯಿದ್ದೀನಿ. ಬೇಗ ಈಸಿಯಾಗಿ ಕ್ವಿಕ್ಕಾಗಿ ಬೇಗ ರೆಡಿ ಆಗುತ್ತೆ. ಸೊ ಅದನ್ನು ಹೇಗೆ ಮಾಡೋದು, ಹೆಂಗೆ ಮಾಡೋದು ನಾನು ತೋರಿಸ್ತೀನಿ. ಪ್ಲೀಸ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಆಯಿತಾ. ಸೊ ಬನ್ನಿ ಗಾಯ್ಸ್, ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾಯಿದ್ದೀನಿ. Let's go. So two tablespoon of ಕಾಳು ಮೆಣಸು ತೊಗೊಂಡಿದ್ದೀನಿ ಆ್ಯಂಡ್ ಫೋರ್ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊರಿಯಂಡರ್ ಲೀವ್ಸ್ ಸಾಂಬಾರು ಸೊಪ್ಪು ತೊಗೊಂಡಿದ್ದೀನಿ, ಆಮೇಲೆ ಗಾರ್ಲಿಕ್ ಟೂ ರೌಂಡ್ ರೌಂಡ್ದು ಟು ಏನದು ಎರಡು ಗಾರ್ಲಿಕ್ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋದು, ನಾಲ್ಕು ಐಟಮ್ಸೇ ಬೇಕಾಗಿರೋದು. ಇಷ್ಟಿದ್ರೆ ಸಾಕು, ಕ್ವಿಕ್ಕಾಗಿ ಬೇಗ ಮಾಡ್ಕೊಬಿಡೋಣ ಬನ್ನಿ. ಸೊ ಈ ಫೋರ್ ಐಟಮ್ಸ್ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕಾಳು ಮೆಣಸು ಇವು ನಾಲ್ಕು ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ ಬನ್ನಿ ಗೈಸ್. ಫಸ್ಟು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಈಗ ಕಾಳು ಮೆಣಸು ಹಾಕೋತಾ ಇದ್ದೀನಿ. ಎಲ್ಲ ಐಟಮ್ಸ್ ಹಾಕ್ಕೊಂಡಿದ್ದಾಯಿತು.
ಇಷ್ಟಾಯಿತು, ಇಷ್ಟೇ ಗೈಸ್.
ಈಗ ನೈಸ್ ಪೇಸ್ಟ್ ಮಾಡ್ಕೊಂಡು ಬರೋಣ ಬನ್ನಿ ಗೈಸ್.
ನಾವು ಮಿಕ್ಸಿ ಮಾಡೋಣ.
ಸ್ವಲ್ಪ ರಫ್ ಆಗಿ ತರಿ ತರಿ ಇದ್ರೂ ಪರವಾಗಿಲ್ಲ, ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇದಿಷ್ಟ ಆಯಿತು.
ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಪ್ಯಾನ್ಗೆ two tablespoon of oil ಹಾಕ್ತಾಯಿದ್ದೀನಿ. ಸೊ
ಇಲ್ಲಿ ಚಿಕನ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ತಂದಿದ್ದೀನಿ. ಸ್ವಲ್ಪನೇ ತಂದಿದ್ದೀನಿ, ನನಗೆ ಅಂತ ಒಂದು ಫಿಫ್ಟಿ ಗ್ರಾಮ್ ಅಷ್ಟು ಚಿಕನ್ ತಂದಿದ್ದೀನಿ ಅಷ್ಟೇ. ಇಲ್ಲಿ ಆಯಿಲ್ ಬಿಸಿಯಾಗಿದೆ, ಇದಕ್ಕೆ ಚಿಕನ್ ಹಾಕೋತಾ ಇದ್ದೀನಿ.
ಗೈಸ್, ಆಯಿಲ್ಗೆ ನಾನು
ಚಿಕನ್ನು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈ ರೆಡ್ಡಿಶ್ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಬೇಕು.
ಸೊ ಗೈಸ್, ಚಿಕನ್ ನಿಮಗೆ ಈ ಥರ ಕಾಣುತ್ತೆ. ಈ ಥರ ನೋಡಿ, ಈ ಥರ ಆಗಬೇಕು. ಎಲ್ಲ ಒಂದು ಸ್ವಲ್ಪ ಬೆಂದಿದೆ, ಈ ಥರ ಆಗಬೇಕು.
ಇಲ್ಲಿ ಪೇಸ್ಟ್ ಮಾಡ್ಕೊಂಡಿರೋ ಮಸಾಲ ಹಾಕ್ತಾಯಿದ್ದೀನಿ. ಆ ಮಸಾಲದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು ಚಿಕನ್ನ, ಅದು ಆಯಿಲ್ ಬಿಡೋವರೆಗೂ.
ಇಲ್ಲಿ ನೋಡ್ತಿರ್ಬೋದು, ಆಯಿಲೆಲ್ಲ ಚೆನ್ನಾಗಿ ಬಿಟ್ಟಿದೆ. ಈಗ ಸ್ವಲ್ಪ ಹಾಗೆ ಟೂ ಮಿನಿಟ್ಸ್ ಹಾಗೆ ಫ್ರೈ ಮಾಡ್ಕೊಳ್ಳೋಣ.
ಈ ಥರ ಮಿಕ್ಸ್ ಮಾಡಾದ್ಮೇಲೆ ಇದು ನೀರು ಹಾಕ್ತಾಯಿದ್ದೀನಿ.
ಈಗ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಫಿಫ್ಟೀನ್ ಮಿನಿಟ್ಸ್ ಕುಕ್ ಆಗಲಿ ಅಂತ ಬಿಟ್ಟಿದ್ದೀನಿ.
ಫೈನಲಿ ಫಿಫ್ಟೀನ್ ಮಿನಿಟ್ಸ್ ಕಂಪ್ಲೀಟಾಗಿ ನೀಟಾಗಿ ಕ್ಲೀನಾಗಿ ಕುಕ್ ಆಗಿದೆ. ಸೊ ನೀವು ನೋಡ್ತಿರ್ಬೋದು, ನಾನು ರೋಸ್ಟ್ ಟೈಪ್ ಮಾಡ್ಕೊಂಡಿದ್ದೀನಿ. ನೀವು ನೀವು ಬೇಕಿದ್ರೆ ಸ್ವಲ್ಪ ವಾಟರ್ ಹಾಕ್ಕೊಂಡು ಗ್ರೇವಿ ಟೈಪ್ ಕೂಡ ಮಾಡ್ಕೋಬೋದು.
ಇಲ್ಲಿ ಒನ್ ಫಿಫ್ಟಿ ಗ್ರಾಮ್ ರೈಸ್ ತೊಗೊಂಡಿದ್ದೀನಿ, ಸ್ವಲ್ಪ ಚಿಕನ್ ಗ್ರೇವಿ ತೊಗೊಂಡಿದ್ದೀನಿ. ಕಾಂಬಿನೇಷನ್ ಸೂಪರಾಗಿರುತ್ತೆ. ಬೇಕಿದ್ರೆ ನೀವು ಟೇಸ್ಟ್ ಮಾಡಿ ಹೇಳಿ.
ಸೊ ಗೈಸ್, ನಾನು ಚಿಕನ್ ತೊಗೊಂಡಿದ್ದೀನಿ, ಸ್ವಲ್ಪ ಒನ್ ಫಿಫ್ಟಿ ಗ್ರಾಮ್ ರೈಸ್ ತೊಗೊಂಡಿದ್ದೀನಿ. ಈಗ ತಿನ್ನೋಣ. ನಾನು ಮಾಡೋಷ್ಟೊತ್ತಿಗೆ ಉಫ್ ಸಾಕಾಗೋಯ್ತು ಗುರು. ಫಸ್ಟು ಚಿಕನ್ ಟೇಸ್ಟ್ ಮಾಡ್ತೇನೆ. ನಾನು ಮಾಡೋದು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದು ನನಗೆ. ಆ್ಯಕ್ಚುಲಿ ಇದು ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ದು ನನಗೆ. ಸೂಪರಾಗಿದೆ ಟೇಸ್ಟ್ ಮಾತ್ರ. ಕ್ವಿಕ್ಕಾಗಿ ಬೇಗ ಫೋರ್ ಇದಕ್ಕೆ ಜಾಸ್ತಿ ಮಸಾಲೆನೂ ಹಿಡಿಯಲ್ಲ, ಬೇಗ ಮಾಡ್ಕೊಂಡು ಬೇಗ ತಿನ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಗಾಯ್ಸ್. ಪ್ಲೀಸ್ ಗೈಸ್, ನೀವು ಪ್ಲೀಸ್ ಗೈಸ್ ನೀವು ಒಂದು ಸಲ ಟ್ರೈ ಮಾಡಬೇಕು ಇದನ್ನು. ಆ ಪೆಪ್ಪರ್ ಹಾಕಿರ್ತೀವಲ್ಲ, ವಾವ್ ಸೂಪರ್. ನೋಡಿರಿ ಚಿಕನ್ ಟೇಸ್ಟ್ ಎಲ್ಲ ಸಕ್ಕತ್ತಾಗೈತೆ, ಸಾಲ್ಟ್ ಎಲ್ಲ ಚೆನ್ನಾಗಿ ಬಿದ್ದೈತೆ. ಈ ಚಳಿಗೆ ವೈಟ್ ರೈಸ್ಗೆ ಇದು ಮಾಡ್ಕೊಂಡು ತಿಂತಾಯಿದ್ರೆ ವಾವ್, ಬೇರೆ ಕಡೆ ಬೇರೆ ಲೆವೆಲ್ ಸೈಕ್ ಆಗ್ಬಿಡ್ತೀರ. ಸ್ವಲ್ಪ ರೈಸ್ ತಿಂತಾಯಿದ್ರೆ. ಸೊ ಮಾಡ್ಕೊಂಡು ತಿನ್ನಿ ಗೈಸ್, ತುಂಬ ಚೆನ್ನಾಗಿದೆ. ಬೇಗ ಆಗೋದು, ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ ಇದು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಈ ವಿಡಿಯೋ ಫುಲ್ ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Love you guys, bye. ತಿನ್ಕೊಬರ್ತೀನಿ ಅಷ್ಟೊತ್ತಿಗೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.